ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಶಾಸನಗಳ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಶಾಸನಗಳ ಅಧ್ಯಯನ ಯಾಕೆ ಬೇಕು ನಮಗೆ ಅಂತಂದರೆ, ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯ ಮೂಲವನ್ನು ಹುಡ್ಕೊಂಡೋದಾಗ ಅದು ಶಾಸನದ ಕಡೆಗೆ ಕರ್ಕೊಂಡೋಗಿ ನಿಲ್ಲಿಸುತ್ತೆ. ನಮಗೆ ಈಗಾಗಲೇ ಗೊತ್ತಿರೋ ಹಾಗೆ 450ರಲ್ಲಿ ಸಿಕ್ಕಿರುವಂತಹ ಹಲ್ಮಿಡಿ ಶಾಸನ ಕನ್ನಡದ ಮೊಟ್ಟ ಮೊದಲ ಶಾಸನ ಅನ್ನೋ ಹೆಗ್ಗಳಿಕೆ ಪಾತ್ರ ಆಗಿದೆ. ಇದು ಕನ್ನಡದಿಂದ ಹೆಂಗೆ ಗೊತ್ತಾಯಿತು? ಸಿಕ್ಕಿರುವಂಥ ಶಾಸನವನ್ನು ಪರಿಶೀಲನೆಗೆ ಒಳಪಡಿಸಿದಾಗ ಅದರಲ್ಲಿ ಕೆಲವೊಂದಿಷ್ಟು ಕನ್ನಡ ಪದಗಳು, ಕರ್ತರಿ ಕರ್ಮಣಿ ಪ್ರಯೋಗಗಳು, ಸಮಾಸಗಳು ಇದೆಲ್ಲ ಇರೋದು ಗೊತ್ತಾಗುತ್ತೆ. ಹಾಗಾಗಿ ಇದು ನಮ್ಮ ಕನ್ನಡದ ಶಾಸನ ಅಂತ ಪತ್ತೆ ಹಚ್ತಾರೆ. ಇದಿಷ್ಟಕ್ಕೆ ಮಾತ್ರ ಯೂಸ್ ಆಯಿತಾ? ಇಲ್ಲ. ಆ ಶಾಸನವನ್ನು ಬರೆಸಿದವ್ರು ಯಾರು, ಯಾವ ಕಾರಣಕ್ಕಾಗಿ ಬರೆಸಿದ್ದಾರೆ, ಯಾವ ಮನೆತನಕ್ಕೆ ಸಂಬಂಧಪಟ್ಟಿದ್ದು, ಅಲ್ಲಿ ಬಳಕೆಯಾಗಿರುವಂತಹ ಭಾಷೆಗಳು ಎಷ್ಟಿದ್ದಾವೆ, ಪ್ರಮುಖವಾಗಿ ಇದು ಯಾವ ಭಾಷೆದು, ಇದೆಲ್ಲ ತಿಳ್ಕೊತೀವಲ್ವ ಅಧ್ಯಯನಕ್ಕೆ ಒಳಪಟ್ಟಾಗ. ಹಾಗಾಗಿ ನಮಗೆ ಭಾಷಾ ದೃಷ್ಟಿನಲ್ಲೂ ಸಹ ಶಾಸನ ತುಂಬಾ ಮುಖ್ಯ ಅಂತ ಅನ್ಸ್ಕೊಡುತ್ತೆ. ಹಾಗಾಗಿ ಇವತ್ತಿನ ದಿನ ನಾವು ಶಾಸನಗಳ ಅಧ್ಯಯನದ ಬಗ್ಗೆ ಪ್ರಮುಖವಾದಂಥ ಮಾಹಿತಿನ ಕಲೆ ಹಾಕುವಂಥ ಪ್ರಯತ್ನವನ್ನು ಮಾಡೋಣ. ಸರಿ, ಹಾಗಿದ್ರೆ ಶಾಸನ ಅಂದರೆ ಏನು? ಪ್ರೆಸೆಂಟಲ್ಲಿ ಶಾಸನ ಅಂತಂದರೆ ಕಾನೂನು ಅಂತ ಆಗುತ್ತೆ. ಆದರೆ ಪ್ರಾಚೀನ ಕಾಲಘಟ್ಟದಲ್ಲಿ ರಾಜಾಜ್ಞೆ ಅಂತ ಕರಿತಾ ಇದ್ರು. ಶಾಸನಕ್ಕೆ ರಾಜಾಜ್ಞೆ ಅಂತ ಕರಿತಾ ಇದ್ರು. ಯಾಕಂದರೆ ಆಗೆಲ್ಲ ಸರ್ವಾಧಿಕಾರಿಯಾಗಿದ್ದವ್ರು ಯಾರು? ರಾಜ ಅಲ್ವಾ? ಈ ರಾಜ ಹೊರಡಿಸುವಂತಹ ಶಾಸನವನ್ನು ರಾಜಾಜ್ಞೆ ಅಂತ ಕರಿತಾ ಇದ್ರು. ರಾಜನ ಆಜ್ಞೆಗಳಿಗೆ ರಾಜಾಜ್ಞೆ ಅಂತ ಕರಿತಾ ಇದ್ರು. ಆದರೂ ಸಹ ಈ ಶಾಸನದ ಮೂಲವನ್ನು ಹುಡುಕಿದಾಗ ಸಂಸ್ಕೃತದ ಶಾಸನ ಧಾತುವಿನಿಂದ ಈ ಶಾಸನ ಬಂದಿದೆ ಅಂತ ಗೊತ್ತಾಗುತ್ತೆ. ಶಾಸ್ ಅಂತ ಅಂದರೆ ಆಜ್ಞೆ ಮತ್ತು ಶಿಕ್ಷೆ ಅನ್ನೋ ಎರಡು ಅರ್ಥಗಳು ಬರ್ತಾ ಇದೆ. ಒಂದು ಆಜ್ಞೆ, ಮತ್ತೊಂದು ಶಿಕ್ಷೆ. ಇನ್ನು ಇದೇ ಶಾಸನವನ್ನು ಆಂಗ್ಲ ಭಾಷೆಯಲ್ಲಿ ಇನ್ಸ್ಕ್ರಿಪ್ಷನ್ ಅಂತ ಕರೀತಾರೆ. ಇನ್ಸ್ಕ್ರಿಪ್ಷನ್ ಅನ್ನೋ ಪದ ಇನ್ಸ್ಕ್ರೈಬ್ ಅನ್ನೋ ಪದದಿಂದ ಬಂದಿದೆ. ಇನ್ಸ್ಕ್ರೈಬ್ ಅಂದರೆ ಕೆತ್ತು ಅಥವಾ ಕೊರೆ ಅನ್ನೋ ಅರ್ಥ ಬರುತ್ತೆ. ಕೆತ್ತು ಅಥವಾ ಕೊರೆ ಇನ್ಸ್ಕ್ರೈಬ್ ಅಂತ ಅಂದರೆ. ಸರಿ, ಅರ್ಥ ಗೊತ್ತಾಯಿತು. ಶಾಸನ ಅಂದರೆ ಏನು ಅರ್ಥ ಅಂತ ಅಂದರೆ ತಾಳೆಗರಿ, ಬೂರ್ಜ ಪತ್ರಗಳು, ಕಾಗದಗಳು ಇವನ್ನೆಲ್ಲ ಬಿಟ್ಟು ಬಹುಕಾಲ ಉಳಿಯುವಂತಹ ಶಿಲೆ ಅಥವಾ ಲೋಹಗಳ ಮೇಲೆ ಬರೆಯುವಂತಹ ಬರಹವನ್ನು ನಾವು ಶಾಸನ ಅಥವಾ ಆಜ್ಞೆಗಳು ಅಂತ ಕರಿತೀವಿ. ಬ್ರಿಟಾನಿಕ ವಿಶ್ವಕೋಶದಲ್ಲಿ ಶಾಸನದ ಬಗ್ಗೆ ಒಂದು ವ್ಯಾಖ್ಯಾನ ಇದೆ ನೋಡಿ. ತಾಳೆಗರಿ, ಬೂರ್ಜಪತ್ರ, ಕಾಗದ ಮುಂತಾದವುಗಳ ಮೇಲೆ ಕಂಡುಬರುವಂತಹ ಬರಹಗಳನ್ನು ಬಿಟ್ಟು ಬಹುಕಾಲ ಉಳಿಯುವ ಸಾಮಗ್ರಿಯ ಮೇಲೆ ಕೆತ್ತಿರುವಂತಹ ಬರಹಗಳನ್ನು ಶಾಸನ ಎಂದು ಕರೆಯಬಹುದು ಅಂತ ಹೇಳ್ತಾರೆ. ಅಂದರೆ ಈ ತಾಳೆಗರಿ, ಬೂರ್ಜಪತ್ರ, ಕಾಗದದೆಲ್ಲ ಬಿಟ್ಬಿಟ್ಟು ಬೇರೆದು ಯಾವುದು? ಕಲ್ಲುಗಳ ಮೇಲೆ, ಮೂಳೆಗಳ ಮೇಲೆ, ತಾಮ್ರಪಟಗಳ ಮೇಲೆ, ಲೋಹಗಳ ಮೇಲೆ ಅಂತ ಹೇಳ್ತಾರಲ್ಲ, ಇವುಗಳ ಮೇಲೆ ಕೆತ್ತಿರುವಂಥ ಕೆತ್ತನೆಯನ್ನು ನಾವು ಶಾಸನ ಅಂತ ಕರಿತೀವಿ. ಈ ವ್ಯಾಖ್ಯಾನ ನೋಡಿದಾಗ ನಮಗೊಂದು ಪ್ರಶ್ನೆ ಬರುತ್ತೆ. ಅದೇನು ಅಂದರೆ, ತಾಳೆಗರಿ, ಬೂರ್ಜಪತ್ರ, ಕಾಗದ ಇವುಗಳ ಮೇಲೆ ಬರೆದಿರುವಂಥ ಬರಹವನ್ನು ಏನಂತ ಕರೀತಾರೆ ಅಂತಂದರೆ ಹಸ್ತಪ್ರತಿಗಳು ಅಂತ ಕರೀತಾರೆ. ನೋಡಿ, ಹಸ್ತಪ್ರತಿಗಳು ದೀರ್ಘಕಾಲ ಉಳಿಯುವಂತಹ ಸಾಮಗ್ರಿ ಅಲ್ಲ. ಇದಕ್ಕೋಸ್ಕರನೇ ತಮ್ಮ ವಿಷಯ ಶಾಶ್ವತವಾಗಿರಬೇಕು ಅನ್ನೋ ಕಾರಣಕ್ಕೆ ಲೋಹದ ಮೇಲೆ, ಶಿಲೆಗಳ ಮೇಲೆ, ಅಂದರೆ ಕಲ್ಲಿನ ಮೇಲೆ ಕೆತ್ತನೆಯನ್ನು ಮಾಡಿಸ್ತಾ ಇದ್ರು. ಶಾಸನವನ್ನು, ರಾಜಾಜ್ಞೆಯನ್ನು ಅಲ್ಲಿ ಹೊರಡಿಸ್ತಾ ಇದ್ರು. ಈ ಶಾಸನಗಳು ನಮಗೆ ಓದೋಕೆ ಹೆಂಗೆ ಸಿಕ್ದೋ ಅಂತ ಅಂದರೆ ನೋಡಿ, ಬ್ರಿಟಿಷರು ನಮ್ಮ ದೇಶವನ್ನು ಆಳ್ವಿಕೆ ಮಾಡೋಕೆ ಬಂದ್ರಲ್ವ, ಆಗ 1861ರಲ್ಲಿ ಭಾರತದ ಪುರಾತತ್ವ ಇಲಾಖೆಯನ್ನು ಆರಂಭ ಮಾಡ್ತಾರೆ. ಕನ್ನಿಂಗ್ ಹ್ಯಾಮ್ ಅನ್ನೋರು ಶಾಸನಗಳ ಅಧ್ಯಯನವನ್ನು ಮಾಡ್ತಾರೆ. ಪುರಾತತ್ವ ಇಲಾಖೆಯ ಪಿತಾಮಹ ಆಗಿರುವಂತಹ ಕನ್ನಿಂಗ್ ಹ್ಯಾಮ್ ಅವರು ಸಾಕಷ್ಟು ಸಂಶೋಧನೆಯನ್ನು ಮಾಡ್ತಾರೆ. ಈ ಸಂಶೋಧನೆಯ ಫಲವಾಗಿ ಅಶೋಕನ ಶಾಸನಗಳು ನಮಗೆ ಸಿಗುತ್ತೆ. ಸಿಕ್ಕಿರುವಂತಹ ಅಶೋಕನ ಶಾಸನಗಳನ್ನು ಒಂದು ಕಡೆ ಕಲೆ ಹಾಕಿ ಅಶೋಕನ ಶಾಸನಗಳ ಸಂಪುಟ ಅಂತ ಒಂದು ಬುಕ್ಕನ್ನು ಹೊರ ತಗೊಂಡ್ಬರ್ತಾರೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರುವಂತಹ ಮತ್ತೊಂದು ಅಂಶ ಏನು ಅಂತಂದರೆ, 1837ರಲ್ಲಿ ಅಶೋಕನ ಶಾಸನಗಳನ್ನು ಮೊಟ್ಟ ಮೊದಲ ಬಾರಿಗೆ ಈ ಖರೋಷ್ಠಿ ಮತ್ತು ಬ್ರಾಹ್ಮಿ ಲಿಪಿ ಇತ್ತಲ್ವ, ಅದನ್ನು ಮೊಟ್ಟ ಮೊದಲ ಬಾರಿಗೆ ಓದಿದ್ ಯಾರು ಅಂತಂದರೆ ಜೇಮ್ಸ್ ಪ್ರಿನ್ಸೆಪ್. ನೋಡಿ, ಇವರು ಇನ್ನೂ ಪುರಾತತ್ವ ಇಲಾಖೆ ಆರಂಭನೇ ಆಗಿರಲಿಲ್ಲ, ಆಗಲೇ ಅಶೋಕನ ಶಾಸನವನ್ನು ಓದಿದ್ರು. ಯಾರು? ಜೇಮ್ಸ್ ಪ್ರಿನ್ಸೆಪ್ ಅನ್ನೋರು. ಅವ್ರೇನು ಕೆಲಸ ಮಾಡ್ತಾಯಿದ್ರು ಅಂತ ಅಂದರೆ ರಾಯಲ್ ಏಷಿಯಾಟಿಕ್ ಸೊಸೈಟಿಯಲ್ಲಿ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡ್ತಾಯಿದ್ರು. ಇವ್ರಿಗೆ ಪ್ರಾಚೀನ ಶಿಲಾಲೇಖನ ಪರಿಶೋಧನಾ ವಿದ್ಯೆಯಲ್ಲಿ ತುಂಬಾ ಜ್ಞಾನ ಇತ್ತು. ಬಹುಜ್ಞಾತ ಅಂತಾರಲ್ಲ, ಆ ಥರದಂಥ ಒಂದು ಜ್ಞಾನ ಇತ್ತು. ಇದೇ ಜ್ಞಾನದಿಂದ ನೂರಾರು ಶಿಲಾಶಾಸನಗಳನ್ನು, ತಾಮ್ರ ಶಾಸನಗಳನ್ನು ಅಧ್ಯಯನ ಮಾಡಿ ಅದನ್ನು ಆಧುನಿಕ ಭಾಷೆಗೆ ಕನ್ವರ್ಟ್ ಮಾಡ್ತಾರೆ. ಯಾರು? ಜೇಮ್ಸ್ ಪ್ರಿನ್ಸೆಪ್ ಅನ್ನೋರು. ಇವರು ಮತ್ತು ಕನ್ನಿಂಗ್ ಹ್ಯಾಮ್ ಇಬ್ಬರು ಸೇರಿಕೊಂಡು ಬ್ರಾಹ್ಮಿ ಮತ್ತು ಖರೋಷ್ಠಿ ಲಿಪಿಗಳಲ್ಲಿ ಬರೆಯಲಾಗಿರುವಂತಹ ನಮ್ಮ ಭಾರತೀಯ ಶಾಸನಗಳನ್ನು ಓದಿ ಶಾಸನಶಾಸ್ತ್ರದ ಅಧ್ಯಯನಕ್ಕೆ ಬುನಾದಿಯನ್ನು ಹಾಕ್ಕೊಡ್ತಾರೆ. ಇವರಿಬ್ಬರು ಸೇರಿಕೊಂಡು ಭದ್ರ ಬುನಾದಿಯನ್ನು ಹಾಕ್ಕೊಡ್ತಾರೆ, ನಾಂದಿಯನ್ನು ಹಾಡ್ತಾರೆ. ಇಲ್ಲಿಂದ ಮುಂದೆ ಆಗಿದ್ದು ಒಂದು ಮಹತ್ವದ ಬದಲಾವಣೆ ಅಂತ ಹೇಳ್ಬೋದು. ಯಾಕಂದರೆ 1908ರಲ್ಲಿ ಜಾನ್ ಮಾರ್ಷಲ್ ಅನ್ನೋ ವ್ಯಕ್ತಿ ಪುರಾತತ್ವ ಇಲಾಖೆಯ ಡೈರೆಕ್ಟರ್ ಜನರಲ್ ಆಗಿ ನೇಮಕ ಆದಮೇಲೆ ಹರಪ್ಪ ಮತ್ತು ಮೊಹೆಂಜೊದಾರೋ ಅಲ್ಲಿ ಭೂ ಸಂಶೋಧನೆ ಮಾಡೋದಕ್ಕೆ ಮುಂದಾಗ್ತಾರೆ. ನೋಡಿ, ಈ ಭೂಶೋಧನೆ ನಮಗೆ ಒಂದು ಮಹತ್ವಪೂರ್ಣವಾದಂಥ ಅಂಶವನ್ನು ಹೊರಹಾಕುತ್ತೆ. ಅದೇನು ಅಂದರೆ, ಆರ್ಯರು ಭರತಖಂಡಕ್ಕೆ ಬರೋಕ್ಕಿಂತ ಮುಂಚೆ, ಅವರ ಸಂಸ್ಕೃತಿಗಿಂತಲೂ ಮುಂಚೆ ಒಂದು ಉತ್ತಮವಾದಂತಹ ಸಂಸ್ಕೃತಿ ನಮ್ಮಲ್ಲಿ ಇತ್ತು ಅನ್ನೋದನ್ನು ಯಾರೂ ಸಹ ನಂಬೋದಕ್ಕೆ ಸಾಧ್ಯನೇ ಇರಲಿಲ್ಲ. ಅದು ಸಾಧ್ಯ ಮಾಡಿಕೊಟ್ಟಿದ್ದು ಈ ಹರಪ್ಪ ಮತ್ತು ಮೊಹೆಂಜೊದಾರೋ. ಅದು ಯಾವುದು ಅಂದರೆ ಸಿಂಧೂ ಕಣಿವೆಯಲ್ಲಿ ಸಿಕ್ಕಿರುವಂತಹ ಸಂಸ್ಕೃತಿ, ಸಿಂಧೂ ನಾಗರಿಕತೆ. ಹೌದಲ್ವಾ? ಸಿಂಧೂ ಸರಸ್ವತಿ ನಾಗರಿಕತೆ ಅಂತ ನೀವು ಹಿಸ್ಟ್ರಿನಲ್ಲಿ ಓದಿರ್ತೀರ. ನೋಡಿ, ಈ ಸಂಸ್ಕೃತಿ ಬೆಳಕಿಗೆ ಬಂದಾದ್ಮೇಲೆ ನಮ್ಮ ಭಾರತೀಯ ನಾಗರಿಕತೆ ಆಗಿರ್ಬೋದು ಅಥವಾ ಸಂಸ್ಕೃತಿಗಳ ಕಲ್ಪನೆಯೇ ಸಂಪೂರ್ಣವಾಗಿ ಬದಲಾಗುತ್ತೆ. ಕ್ರಿಸ್ತನಿಗಿಂತ ಸುಮಾರು 3000 ವರ್ಷಗಳಷ್ಟು ಹಿಂದೆನೇ ಪಂಜಾಬ್ ಮತ್ತು ಸಿಂಧ್ ಪ್ರದೇಶಗಳಲ್ಲಿ ಜನರು ಉತ್ತಮ ನಗರಗಳಲ್ಲಿ ವಾಸವಾಗಿದ್ರು ಅನ್ನೋದು ಇದು ಹೇಳ್ಕೊಡುತ್ತೆ ನಮಗೆ. ಈ ವಿಷಯ ಎಲ್ಲ ಹೆಂಗ್ ಗೊತ್ತಾಯ್ತು ನಮಗೆ? ಶಾಸನಗಳ ಅಧ್ಯಯನದಿಂದ ಅಲ್ವಾ? ಹೌದು. ಇನ್ನು ನೆಕ್ಸ್ಟು ಕರ್ನಲ್ ಮೆಕೆಂಜೆ. ಇವರು 1799ರಲ್ಲಿ ಟಿಪ್ಪು ಮರಣ ಹೊಂದನಲ್ವ, ಆವಾಗ ಮೈಸೂರು ಆಂಗ್ಲರ ಕೈವಶ ಆಗುತ್ತಲ್ಲ, ಆಗ ಮೈಸೂರು ಪ್ರದೇಶದ ಭೌಗೋಳಿಕ ಪರಿವೀಕ್ಷಣಾ ಅಧಿಕಾರಿಯಾಗಿ ಈ ಕರ್ನಲ್ ಮೆಕೆಂಜೆ ನೇಮಕ ಆಗ್ತಾರೆ. ತಮ್ಮ ಅಧಿಕಾರಿ ವೃತ್ತಿಗಿಂತಲೂ ಇವರಿಗೆ ಶಾಸನ ಮತ್ತು ಹಳೆಯ ಗ್ರಂಥಗಳ ಸಂಗ್ರಹಣೆ ಮಾಡೋದ್ರಲ್ಲಿ ಹೆಚ್ಚಿನ ಆಸಕ್ತಿ ಇತ್ತು. ಈತ ಬುಕ್ಕರಾಯನ ಧರ್ಮಶಾಸನ ಅನ್ನೋದನ್ನು ಪ್ರಕಟ ಮಾಡ್ತಾರೆ. ಬಹುಶಃ ನಮ್ಮ ಕನ್ನಡ ಭಾಷೆಯ ಪ್ರಥಮ ಪ್ರಕಟಿತ ಶಾಸನ ಯಾವುದು ಅಂತಂದರೆ ಅದು ಬುಕ್ಕರಾಯನ ಧರ್ಮಶಾಸನ. ಆದರೆ ಇವ್ರಿಗೂ ಮುಂಚೆ ವಿಲಿಯಂ ಜೋನ್ಸ್ ಅಂತ ಬರ್ತಾರಲ್ವ, ಅವರು 1784ರಲ್ಲಿ ಕಲ್ಕತ್ತಾದಲ್ಲಿ ಏಷಿಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅನ್ನೋ ಸಂಸ್ಥೆಯನ್ನು ಆರಂಭ ಮಾಡ್ತಾರೆ. ನಂತರದಲ್ಲಿ 1789ರಲ್ಲಿ ಏಷಿಯಾಟಿಕ್ ರಿಸರ್ಚ್ ಪತ್ರಿಕೆಯನ್ನು ಆರಂಭ ಮಾಡ್ತಾರೆ. ಈ ಪತ್ರಿಕೆಯಲ್ಲಿ ವಿಜಯನಗರ ಅರಸರ ಸಂಸ್ಕೃತ ಶಾಸನವನ್ನು ಬರೆದು ಪ್ರಕಟ ಮಾಡಿದ್ದಾರೆ. ಇದ್ರ ಬಗ್ಗೆ ನಮ್ಗೆ ಎಲ್ಲಿ ಮಾಹಿತಿ ಸಿಗುತ್ತೆ ಅಂತಂದರೆ ಜೋನ್ಸ್ ಅವರು ಬರೆದಿರುವಂತಹ A Royal Grant of Land in Karnataka ಅನ್ನೋ ಲೇಖನದಲ್ಲಿ ಇದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ನೋಡಿ, ಈ ಮಾಹಿತಿಯನ್ನು ಆಧಾರವಾಗಿ ಇಟ್ಕೊಂಡು ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಅವರು ಕರ್ನಾಟಕದ ಪ್ರಕಟಿತ ಪ್ರಥಮ ಶಾಸನ ಇದು ಅಂತ ಹೇಳ್ತಾರೆ. ಯಾರು? ವಿಲಿಯಂ ಜೋನ್ಸ್ ಬರೆದಿರುವಂತಹ ವಿಜಯನಗರ ಅರಸರ ಸಂಸ್ಕೃತ ಶಾಸನವನ್ನು ಕರ್ನಾಟಕದ ಪ್ರಕಟಿತ ಪ್ರಥಮ ಶಾಸನ ಅಂತ ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಅವರು ಹೇಳ್ತಾರೆ. ವಿಲಿಯಂ ಜೋನ್ಸ್ ಅವರ ಪ್ರೇರಣೆಯಿಂದ ಮೆಕೆಂಜಿಯವರು ಏಷ್ಯಾಟಿಕ್ ರಿಸರ್ಚ್ ಅನ್ನೋ ಪ್ರತಿಯಲ್ಲಿ 9ನೇ ಸಂಪುಟದಲ್ಲಿ ಮೆಕೆಂಜಿ ಬುಕ್ಕರಾಯನ ಶಾಸನ ಅನ್ನೋದನ್ನು ಪ್ರಕಟ ಮಾಡ್ತಾನೆ. ಈಗ ನಮಗೆ ಗೊತ್ತಾಗಿದ್ದೇನು? ಮೊದಲ ಪ್ರಕಟಿತ ಶಾಸನ ಕರ್ನಾಟಕದ ಅಥವಾ ಕನ್ನಡದ ಮೊದಲ ಪ್ರಕಟಿತ ಶಾಸನ ಯಾವುದು ಅಂದರೆ ಯಾವುದು? ವಿಜಯನಗರ ಅರಸರ ಸಂಸ್ಕೃತ ಶಾಸನ. ಇನ್ನು ನೆಕ್ಸ್ಟ್ ನಾವು ಶಾಸನ ಅಧ್ಯಯನದಲ್ಲಿ ಮುಖ್ಯವಾಗಿ ಬಿ.ಎಲ್. ರೈಸ್ ಮತ್ತು ಪ್ಲೀಟ್ ಬಗ್ಗೆ ತಿಳ್ಕೊಳ್ಳಬೇಕು. ಯಾಕಂದರೆ ಇವರನ್ನು ಶಾಸನ ಅಧ್ಯಯನ ಕ್ಷೇತ್ರದ ಅಶ್ವಿನಿ ದೇವತೆಗಳು ಅಂತ ಕರೀತಾರೆ. ಭಾರತೀಯ ಶಾಸನ ಸಾಹಿತ್ಯದ ಪಿತಾಮಹ ಅಂತ ಕರೆಸ್ಕೊಳ್ಳೋ ಜೆ.ಎಫ್. ಪ್ಲೀಟ್ ಇವರು ಮುಂಬೈ ಸರ್ಕಾರದ ಕಂದಾಯ ಇಲಾಖೆಯಲ್ಲಿ ಅಧಿಕಾರಿಯಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಇವರಿಗೆ ಸಂಸ್ಕೃತ, ಕನ್ನಡ, ಮರಾಠಿ ಭಾಷೆಗಳಲ್ಲಿ ತುಂಬಾ ಜ್ಞಾನ ಇತ್ತು. ಮುಂಬೈ ಪ್ರಾಂತ್ಯದ ಸುತ್ತಮುತ್ತ ಶಾಸನಗಳ ಸಂಶೋಧನೆಯನ್ನು ಮಾಡಿದಂತಹ ಪ್ಲೀಟ್ರವರು ಶ್ರೇಷ್ಠ ಸಂಶೋಧಕ, ಸಮರ್ಥ ಆಡಳಿತಗಾರ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅಷ್ಟೇ ಅಲ್ಲದೆ ಶಾಸನಗಳ ಬಗ್ಗೆ ಮಹತ್ವವಾದಂಥ ಕೆಲಸವನ್ನು ಸಹ ಮಾಡಿದ್ದಾರೆ. The Indian ಆಂಟಿಕ್ಯೂರಿ ಅನ್ನೋ ಪತ್ರಿಕೆಯನ್ನು 1872ರಲ್ಲಿ ಪ್ರಕಟ ಮಾಡ್ತಾರೆ. ನೋಡಿ, ನಿವೃತ್ತಿ ಹೊಂದಿ ಇಂಗ್ಲೆಂಡ್ಗೆ ವಾಪಸ್ ಹೋಗಿ ಆದಮೇಲೂ ಸಹ ಈ ಒಂದು ಪತ್ರಿಕೆಗೆ ಲೇಖನವನ್ನು ಬರೀತಾ ಇದ್ರಂತೆ. ಇವ್ರದೇ ಕಾಲದ ಮತ್ತೊಬ್ಬ ಖ್ಯಾತ ಸಂಶೋಧಕ ಬಿ.ಎಲ್. ರೈಸ್. ನಮ್ಮ ಕನ್ನಡ ನಾಡಲ್ಲಿ ಜನಿಸಿದಂತಹ ಬ್ರಿಟಿಷ್ ಅಧಿಕಾರಿ ಯಾರು ಅಂದರೆ ಬಿ.ಎಲ್. ರೈಸ್ ರವರು. ಬೆಂಜಮಿನ್ ಲೂಯಿ ರೈಸ್ ಪೂರ್ಣ ಹೆಸರು. ಬೆಂಗಳೂರಿನಲ್ಲಿ ಕ್ರಿಸ್ತಶಕ 1837ರಲ್ಲಿ ಜನಿಸ್ತಾರೆ. ಇವ್ರ ತಂದೆ ಪಾದ್ರಿಯಾಗಿರ್ತಾರೆ. ವಿದ್ಯಾಭ್ಯಾಸಕ್ಕೋಸ್ಕರ ಇಂಗ್ಲೆಂಡಿಗೆ ಹೋಗಿ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಮತ್ತೆ ನಮ್ಮ ಕನ್ನಡ ನಾಡಿಗೆ ವಾಪಸ್ ಆಗ್ತಾರೆ. ಕನ್ನಡ ಭಾಷೆಯಲ್ಲಿ ಪಾಂಡಿತ್ಯವನ್ನು ಸಹ ಪಡ್ಕೊಂಡಿರ್ತಾರೆ. ವಿದ್ಯಾಭ್ಯಾಸ ಇಲಾಖೆಯಲ್ಲಿ ಕೆಲಸವನ್ನು ಮಾಡಬೇಕಾದ್ರೆ ಅನೇಕ ಸಂಸ್ಥಾನಗಳಲ್ಲಿ ತಿರುಗಾಡುವಂಥ ಅವಕಾಶ ಸಿಗುತ್ತೆ ಇವರಿಗೆ. ಇದರ ಸಂಚಾರ ಮಾಡಬೇಕಾದ್ರೆ ಅಲ್ಲಿನ ಸ್ಥಳ ಪುರಾಣಗಳನ್ನು, ಚಾರಿತ್ರಿಕ ವಿಷಯಾಂಶಗಳನ್ನು, ಪುರಾತನ ಗ್ರಂಥಗಳು ಇತ್ಯಾದಿ ಅಂಶಗಳನ್ನು ಸಂಗ್ರಹಣೆ ಮಾಡ್ತಾ ಮಾಡ್ತಾ ಅಲ್ಲಿ ಸಿಗ್ತಾ ಇರುವಂತಹ ಶಾಸನಗಳನ್ನು ಓದುವಂಥ ಹವ್ಯಾಸವನ್ನು ರೂಢಿಸ್ಕೊತಾರೆ. ಯಾರು? ಬಿ.ಎಲ್. ರೈಸ್ರವರು. ಕೊಡಗಿನ ಶಾಸನಗಳನ್ನು ಸಂಗ್ರಹಿಸಿ ಒಂದು ಸಂಪುಟವನ್ನಾಗಿ ಮಾಡಿ ಅದಕ್ಕೆ ಎಪಿಗ್ರಾಫಿಯ ಕರ್ನಾಟಕ ಅನ್ನೋ ಹೆಸರನ್ನು ಕೊಡ್ತಾರೆ. ನೋಡಿ, ಎಪಿಗ್ರಾಫಿಯ ಕರ್ನಾಟಕ ಒಟ್ಟು 12 ಸಂಪುಟಗಳಲ್ಲಿ ಹೊರತರ್ತಾರೆ ಬಿ.ಎಲ್. ರೈಸ್ರವರು. ಆದರೆ ಈ ಎಪಿಗ್ರಾಫಿಯ ಕರ್ನಾಟಕದ ಮೊದಲ ಸಂಪುಟ ಯಾವುದು ಅಂತಂದರೆ ಕೊಡಗಿನ ಶಾಸನಗಳ ಸಂಗ್ರಹ ಇದೇನೆ. ಓಕೆನಾ? ಕೊಡಗಿನಲ್ಲಿ ಸಿಕ್ಕಿರುವಂಥ ಶಾಸನಗಳ ಸಂಗ್ರಹ ಮಾಡಿ ಒಂದು ಸಂಪುಟ ಮಾಡ್ತಾರಲ್ವ, ಅದಕ್ಕೆ ಎಪಿಗ್ರಾಫಿಯ ಕರ್ನಾಟಕ ಅಂತ ಹೆಸರಿಡ್ತಾರೆ. ಈ ಎಪಿಗ್ರಾಫಿಯ ಕರ್ನಾಟಕ ಮಾಲೆಗೆ ನಾಂದಿ ಹಾಡೋದೇ ಈ ಕೊಡಗಿನ ಶಾಸನಗಳು. ಇಷ್ಟೊತ್ತಿಗಾಗಲೇ ಅಂದಿನ ಸರ್ಕಾರ ಶಾಸನಗಳ ಸಂಪತ್ತಿನ ಮಹತ್ವ ಏನು ಅಂತ ಅರ್ಥ ಮಾಡ್ಕೊಂಡಿರುತ್ತೆ. ಆಗ ಬಿ.ಎಲ್. ರೈಸ್ ಅವರನ್ನು 1890ರಲ್ಲಿ ಭಾರತೀಯ ಪುರಾತತ್ವ ಇಲಾಖೆಯ ಅಧಿಕಾರಿಗಳಾಗಿ ನೇಮಕ ಮಾಡ್ತಾರೆ. ನೋಡಿ, ಇಷ್ಟು ದಿನ ಇದ್ದಿದ್ದು ಅವರು ವಿದ್ಯಾಭ್ಯಾಸ ಇಲಾಖೆಯಲ್ಲಿ. ಆಗ್ಲೇ ಹವ್ಯಾಸವಾಗಿ ಕೆಲವೊಂದಿಷ್ಟು ಶಾಸನಗಳನ್ನು ಕಲೆ ಹಾಕ್ತಾಯಿದ್ರು. ಆದರೆ ಈಗ ಅವರು ಪುರಾತತ್ವ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ವ, ಇವಾಗಿನೆಷ್ಟು ಕೆಲಸ ಮಾಡ್ಬೋದಲ್ವ. ಅಲ್ಲಿಂದ ಮುಂದೆ ಅಂದರೆ 1890ರಿಂದ ಮುಂದೆ 12 ವರ್ಷಗಳ ಸತತವಾಗಿ ಪ್ರತಿ ಹಳ್ಳಿಗಳನ್ನು ಸುತ್ತಿ ಶಾಸನಗಳನ್ನು ಸಂಗ್ರಹ ಮಾಡ್ತಾರೆ. ಇದರ ಫಲವೇ ಒಟ್ಟು 12 ಸಂಪುಟಗಳಲ್ಲಿ ಎಪಿಗ್ರಾಫಿಯ ಕರ್ನಾಟಕ ಬರುತ್ತೆ. ಇದರಲ್ಲಿ ಒಟ್ಟು 8869, ಅಪ್ರಾಕ್ಸಿಮೇಟ್ಲಿ 9000 ಶಾಸನಗಳನ್ನು ಕಲೆ ಹಾಕ್ತಾರೆ.
ಶಾಸನ ಅಧ್ಯಯನ ಮಾಡ್ತಾ ಇದ್ದೀವಿ ಅಂತಂದರೆ ಈ ಎಲ್ಲ ಪ್ರಮುಖ ವ್ಯಕ್ತಿಗಳ ಬಗ್ಗೆ ತಿಳ್ಕೊಳ್ಳೇಬೇಕಾಗುತ್ತೆ. ಇವರುಗಳಷ್ಟೇ ಅಲ್ಲದೆ ಬಾಲಗಂಗಾಧರ ಶಾಸ್ತ್ರಿ ಆಗಿರ್ಬೋದು, ನರಸಿಂಹಾಚಾರ್ಯ ಅವರು, ಇವರು BL rice ಅವ್ರ ಜೊತೆಗೆ ಸಹಾಯಕರಾಗಿ ಸುಮಾರು 7 ವರ್ಷಗಳ ಕಾಲ ಕೆಲಸವನ್ನು ಮಾಡಿದ್ದಾರೆ ಆರ್ ನರಸಿಂಹಾಚಾರ್ಯ ಅವರು. ಆಮೇಲೆ ಶ್ರೀ ಶೇಷಾದ್ರಿ ಅವರು, KB Pathak, Ramashastri, MM Kalburgi, Chidananda Murthy, Shivananda, KV Ramesh, ಹೀಗೆ ಅನೇಕ ವ್ಯಕ್ತಿಗಳು ಶಾಸನ ಅಧ್ಯಯನ ಕ್ಷೇತ್ರಕ್ಕೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ಎಲ್ಲ ಮಹನೀಯರು ಶಾಸನ ಅಧ್ಯಯನದ ಪ್ರಾಮುಖ್ಯತೆಯನ್ನು ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಯಾಕಂದರೆ ನಮ್ಮ ಕನ್ನಡ ನಾಡಿನ ಸಾಹಿತ್ಯ ಆಗಿರ್ಬೋದು ಅಥವಾ ಸಂಸ್ಕೃತಿ ಆಗಿರ್ಬೋದು, ಇದಕ್ಕೆ ಒಂದು ಅಪೂರ್ವವಾದಂಥ ಸಂಪತ್ತು ಯಾವುದು ಅಂದರೆ ಅದು ಶಾಸನ. ಅದಕ್ಕೇ ಶಾಸನಗಳನ್ನು ಸಾಹಿತ್ಯದ ತಲಕಾವೇರಿ ಅಂತ ಕರೀತಾರೆ. ಕನ್ನಡ ಸಾಹಿತ್ಯದ ಪ್ರಾಚೀನತೆಯನ್ನು ಲಿಖಿತ ರೂಪದಲ್ಲಿ ತೋರಿಸ್ಕೊಟ್ಟಿದೆ ಶಾಸನ ಅಲ್ವಾ? ಹಾಗಾಗಿ ನಾವು ಇದ್ರ ಬಗ್ಗೆ ಅಧ್ಯಯನ ಮಾಡಲೇಬೇಕು. ತಿಳ್ಕೊಳ್ಳೋಣವಾ? ಸರಿ, ಹಾಗಿದ್ರೆ ಪ್ರಥಮವಾಗಿ ಸಿಕ್ಕಿರುವಂಥ ಶಾಸನಗಳು ಯಾವುದು ಅನ್ನೋ ಪ್ರಶ್ನೆಗೆ ನಮಗೆ ಮೌರ್ಯ ಸಾಮ್ರಾಜ್ಯಕ್ಕೆ ಕರ್ಕೊಂಡೋಗಿ ನಿಲ್ಲಿಸುತ್ತೆ. ಯಾಕಂದರೆ 1000 ಶಕ ಪೂರ್ವ 324 ಆ ಕಾಲಘಟ್ಟ ಅಲ್ವಾ? ಆಗ ಅಶೋಕ ಮಹಾಶಯ ಅಂತ ಇದ್ದರು. ಅವರು ಈ ಶಾಸನಗಳನ್ನು ಹೊರಡಿಸಿದ್ರು. ಶಿಲಾಶಾಸನಗಳ ಪಿತಾಮಹ ಅಂತಲೂ ಸಹ ಕರೀತಾರೆ ಅಶೋಕನನ್ನು. ನಮ್ಮ ಭರತಖಂಡದಲ್ಲಿ ಸಿಕ್ಕಿರುವಂತಹ ಅತ್ಯಂತ ಪ್ರಾಚೀನ ಶಾಸನ ಯಾವುದು ಅಂತಂದರೆ ಅದು ಅಶೋಕನ ಶಾಸನಗಳು. ಆತ ಬ್ರಾಹ್ಮಿ ಮತ್ತು ಖರೋಷ್ಠಿ ಲಿಪಿಯಲ್ಲಿ ಶಾಸನಗಳನ್ನ ಹೊರಡಿಸ್ತಾನೆ. ಖರೋಷ್ಠಿ ಅಂತಂದರೆ ಬಲಗಡೆಯಿಂದ ಎಡಗಡೆಗೆ ಬರೆಯುವಂತಹ ಬರಹವನ್ನು ಖರೋಷ್ಠಿ ಲಿಪಿ ಅಂತ ಕರೀತಾರೆ. ಇನ್ನು ಉಳಿದಿರೋದು ಎಡಗಡೆಯಿಂದ ಬಲಗಡೆಗೆ ಬರೆಯುವಂತಹ ಬರವಣಿಗೆಯನ್ನು ಬ್ರಾಹ್ಮಿ ಲಿಪಿ ಅಂತ ಕರೀತಾರೆ. ಈ ಎರಡೂ ಲಿಪಿಗಳಲ್ಲಿ ಅಶೋಕನ ಶಾಸನಗಳು ಸಿಕ್ಕಿದೆ. ಆಗೆಲ್ಲ ಈ ಶಾಸನಗಳು ಕೇವಲ ರಾಜರಿಗಷ್ಟೇ ಸೀಮಿತ ಆಗಿತ್ತು. ಆ ರಾಜ ಆಗಿರೋನು ಶಾಸನವನ್ನು ಕೆತ್ತಿಸಿ ನಾಲ್ಕು ದಾರಿ ಕೂಡೋ ಕಡೆ ಹಾಕಿಸ್ತಾ ಇದ್ದ. ಯಾಕೆ ಹೇಳಿ? ಜನಗಳಿಗೆಲ್ಲ ಈ ಶಾಸನದ ಬಗ್ಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಹಾಕ್ತಾ ಇದ್ದ. ಇಲ್ಲಿ ಒಂದಂಶವನ್ನು ಗಮನಿಸಿ, ಆ ರಾಜ ಶಾಸನವನ್ನು ರೋಡಲ್ಲಿ ಹಾಕ್ಸಿದ್ದಾನೆ ಅಂತಂದರೆ ಅಲ್ಲಿನ ಜನ ಅಕ್ಷರಸ್ಥರಾಗಿದ್ರಲ್ವಾ, ವಿದ್ಯೆ ಗೊತ್ತಿತ್ತು ಅವರಿಗೆ. ಸರಿ, ಈ ಶಾಸನದಲ್ಲಿ ಏನಿರುತ್ತೆ, ಇದನ್ನ ನಾಲ್ಕು ದಾರಿ ಕೂಡೋ ಕಡೆನೇ ಯಾಕೆ ಹಾಕ್ತಾಯಿದ್ರು ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಒಬ್ಬ ರಾಜ ಯಾರಿಗೋ ಒಬ್ಬರಿಗೆ ದಾನ ಕೊಡ್ತಾ ಇದ್ದಾನೆ, ಅವನ ಸಾಹಸವನ್ನು ಮೆಚ್ಚಿನೋ ಅಥವಾ ಯುದ್ಧವನ್ನು ಗೆಲ್ಸ್ಕೊಟ್ಟಿದ್ದಾನೆ ಅನ್ನೋ ಕಾರಣಕ್ಕೆ ಏನೋ ಒಂದು ದಾನ ಕೊಡ್ತಾ ಇದ್ದಾನೆ, ಒಂದು ಊರನ್ನೇ ದಾನ ಕೊಡ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ. ಅದಕ್ಕೆ ಅವನು ಒಂದು ಶಾಸನವನ್ನು ಸಿದ್ಧಪಡಿಸಿ ಅದನ್ನು ನಾಲ್ಕು ದಾರಿ ಕೂಡೋ ಕಡೆ ಹಾಕ್ತಾ ಇದ್ದ. ಯಾಕಂದರೆ ಸಾರ್ವಜನಿಕರು ಅದನ್ನು ನೋಡಿ ಅರ್ಥ ಮಾಡ್ಕೊಳ್ಳಿ ಅನ್ನೋ ಕಾರಣಕ್ಕೆ, ಆ ಕಾನೂನು ಎಲ್ರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ರಾಜನೋ ಅಥವಾ ಯಾರೊಬ್ಬ ಪಾಳೆಗಾರ ಯಾರಿಗೆ ದಾನ ಕೊಡ್ತಾ ಇದ್ದಾನೆ, ಯಾವ ಕಾರಣಕ್ಕೆ ದಾನ ಕೊಡ್ತಾ ಇದ್ದಾನೆ, ಎಷ್ಟನ್ನು ದಾನ ಕೊಟ್ಟಿದ್ದಾನೆ, ಹಾಗೆ ಈ ದಾನಕ್ಕೆ ಯಾರಾದರೂ ಅಡ್ಡಿಪಡಿಸಿದ್ರೆ ಅಥವಾ ಅದನ್ನು ಕಿತ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ಅವ್ರಿಗೆ ಏನು ಶಿಕ್ಷೆ ಆಗುತ್ತೆ, ಆ ಶಿಕ್ಷೆಯ ವಿಧಗಳು ಯಾವ ಥರ ಇರುತ್ತೆ, ಒಂದು ವೇಳೆ ಆ ದಾನವನ್ನು ಕಿತ್ಕೊಂಡ್ರೆ ಅನೇಕ ಶಾಪಾಶಯಗಳನ್ನು ಸಹ ಇದರಲ್ಲಿ ಬರೆಸ್ತಾ ಇದ್ರು. ಈ ರೀತಿಯ ಒಂದು ಶಾಸನ ಸಿದ್ಧ ಆಗ್ತಾ ಇತ್ತು. ಇಲ್ಲಿ ರಾಜ ಹೇಳಿರುವಂತಹ ಎಲ್ಲ ಅಂಶಗಳನ್ನು ಒಟ್ಟಿಗೆ ತಗೊಂಡೋಗಿ ಒಂದು ಕಲ್ಲಿನ ಮೇಲೇನೋ ಅಥವಾ ತಾಮ್ರಪಟದ ಮೇಲೇನೋ ಕೆತ್ತೋದಕ್ಕೆ ಶುರು ಮಾಡೋದಿಲ್ಲ. ಬದಲಾಗಿ ಈ ಶಾಸನಗಳನ್ನು ಸಿದ್ಧಪಡಿಸೋದಕ್ಕೆ ಮೂರು ಹಂತಗಳನ್ನ ಅನುಸರಿಸ್ತಾರೆ. ಮೊದಲಿಗೆ ರಾಜ ಹೇಳುವಂಥ ಎಲ್ಲ ಅಂಶವನ್ನು ಒಂದು ಬಟ್ಟೆ ಮೇಲೆ ಬರ್ಕೊತಾರೆ. ಆ ಬಟ್ಟೆ ಮೇಲೆ ಬರೆದಿರುವಂತಹ ಅಂಶಗಳನ್ನ ರಾಜನಿಗೆ ತೋರಿಸಿ ಒಪ್ಪಿಗೆನ ಪಡ್ಕೊಂಡು ನಂತರದಲ್ಲಿ ಕಲ್ಲಿನ ಮೇಲೆ ಖಂಡರಿಸೋದಕ್ಕೆ ಅಥವಾ ಕೆತ್ತೋದಕ್ಕೆ ಮುಂದಾಗ್ತಾರೆ. ಎರಡನೇ ಸ್ಟೆಪ್ಪಲ್ಲಿ ಬಟ್ಟೆ ಮೇಲೆ ಬರೆದಿರುವಂತಹ ಸಾಲುಗಳು ಎಷ್ಟಿದೆ ಅಂತ ಕೌಂಟ್ ಮಾಡಿಕೊಂಡ್ರೆ, ಮೂರನೇ ಸ್ಟೆಪ್ಪಲ್ಲಿ ಈ ಒಂದು ಬರಹಕ್ಕೆ ಯಾವ ಕಲ್ಲಿನ ಮಾದರಿ ಸೂಕ್ತ ಆಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಇಷ್ಟೆಲ್ಲ ಕ್ರಿಯೆ ನಡೆದಾದ್ಮೇಲೆ ಒಂದು ಶಾಸನ ಸಿದ್ಧ ಆಗ್ತಾ ಇತ್ತು. ಓಕೆನಾ? ನೋಡಿ, ಆಗಲೇ ಅತ್ಯಂತ ಪ್ರಾಚೀನ ಶಾಸನ ಅಶೋಕನ ಶಾಸನ ಅಂತ ಅರ್ಥ ಮಾಡ್ಕೊಂಡ್ವಿ ಅಲ್ವಾ? ಆತನ ಕಾಲಘಟ್ಟದಲ್ಲಿ ಚಪಡ ಅಂತ ಇದ್ನಲ್ಲ, ಅವನು ಲಿಪಿಕಾರ, ಶಾಸನವನ್ನು ಕೆತ್ತುವಂತಹ ಲಿಪಿಕಾರ ಚಪಡ. ನೋಡಿ, ಶಾಸನದಲ್ಲಿ ಇಲ್ದಲಿರುವಂಥ ವಿಷಯನೇ ಇಲ್ಲ. ಭಾಷಾ ಸ್ವರೂಪದ ಬಗ್ಗೆ, ದೇಶದ ನಾಡು ನುಡಿಯ ಬಗ್ಗೆ, ಸಂಸ್ಕೃತಿಯ ಬಗ್ಗೆ, ಜನರ ಜೀವನದ ಬಗ್ಗೆ, ಸಾಮಾಜಿಕ ವ್ಯವಸ್ಥೆಗಳು, ರಾಜಕೀಯ ಇತಿಹಾಸ, ರಾಜಮನೆತನಗಳು, ಹೀಗೆ ಅನೇಕ ಅಂಶಗಳ ಮೇಲೆ ಈ ಶಾಸನಗಳು ಮಹತ್ವವನ್ನು ಪಡ್ಕೊತವೆ. ಈ ನಿಟ್ಟಿನಲ್ಲಿ ನೋಡಿದ್ರೆ ಅನೇಕ ವಿದ್ವಾಂಸರು ಅನೇಕ ಶಾಸನಗಳನ್ನು ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರಲ್ವಾ ಅಧ್ಯಯನ ಮಾಡೋದಕ್ಕೆ. ಅವನ್ನೆಲ್ಲ ಹೆಂಗೆ ಓದೋದು ಅಂತಂದರೆ, ಶಾಸನಗಳಲ್ಲಿ ಇರುವಂತಹ ವಿಷಯವನ್ನೇ ಆಧಾರವಾಗಿಟ್ಕೊಂಡು ಕೆಲವೊಂದಿಷ್ಟು ಪ್ರಕಾರಗಳಾಗಿ ಶಾಸನವನ್ನು ವಿಂಗಡಣೆ ಮಾಡಿದ್ದಾರೆ, ಅಧ್ಯಯನಕ್ಕೆ ಅನುಕೂಲ ಆಗಲಿ ಅಂತ. ಅದೇ ಪ್ರಕಾರವಾಗಿ ನಾವಿವತ್ತು ತಿಳ್ಕೊಳ್ಳೋಣ. ಓಕೆನಾ? ಮೊದಲನೇದಾಗಿ ಪ್ರಶಸ್ತಿ ಶಾಸನಗಳು, 2 ದಾನ ಶಾಸನ, 3 ವೀರಗಲ್ಲುಗಳು, 4 ಮಾಸ್ತಿಗಲ್ಲು, 5 ಸಲ್ಲೇಖನ ಶಿಲೆಗಳು, 6 ವಿಗ್ರಹದ ಮೇಲಿನ ಬರಹ, 7 ಹೆಸರುಗಳು ಮತ್ತು ಬಂಡೆಯ ಮೇಲಿನ ಬರಹ, 8 ಇತರೆ ಶಾಸನಗಳು.